Chikkaballapur ಶಾಸಕ ಪ್ರದೀಪ್ ಈಶ್ವರ್ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ನಮ್ಮೂರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ಮೂಲಕ ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಿ ಜನರ ಸಮಸ್ಯೆಗಳ ಆಲಿಸುತ್ತಿರುವ ಪ್ರದೀಪ್ ಈಶ್ವರ್ ಇಂದು ಮಿಣಕನಗುರ್ಕಿ ಹಾಗೂ ಪುರ ಪಂಚಾಯಿತಿಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲಿಸಿದರು. ಆ ಭಾಗದಲ್ಲಿ ಜನರು ಸತ್ತರೆ ಹೂಳಲು ಸಮಾಧಿಗೆ ಜಮೀನಿಲ್ಲ ಅನ್ನೋದನ್ನ ಗುರುತಿಸಿ ಇದು ಜಿಲ್ಲಾಧಿಕಾರಿಗಳಿಗೆ ಬರುವುದಿಲ್ಲ, ಸರ್ಕಾರದಿಂದ ಮಂಜೂರು ಮಾಡಿಸಬೇಕಿರೋದ್ರಿಂದ ಸರ್ಕಾರದಲ್ಲಿ ಮಾತನಾಡಿ ಜಮೀನು ಮಂಜೂರು ಮಾಡಿಸುವ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಬಹುತೇಕ ಗ್ರಾಮಗಳಲ್ಲಿ ನೀರು, ಚರಂಡಿ, ರಸ್ತೆ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದಾರೆ. ಒಂದೇ ದಿನ 250ಕ್ಕೂ ಹೆಚ್ಚು ಅರ್ಜಿಗಳು ಬಂದಿವೆ. ಸ್ವಲ್ಪ ಕಾಲಾವಕಾಶ ತೆಗೆದುಕೊಂಡು ಎಲ್ಲವನ್ನೂ ಪರಿಹರಿಸುತ್ತೇವೆ ಎಂದರು.
చూడు, ఏం చెప్పు, పెన్షన్ వస్తాడులేదమ్మా. యాలా సార్ పెన్షన్ ಯಾರಿಗೆ ಸರ್? ಮಾಡ್ಸೇ ಇಲ್ಲ. ఉండు ఉండు, నేను ఏ రఘు ಮಂಜಣ್ಣ, ಈಗ ಯಾರಾದ್ರು చూడు, ಆಧಾರ್ ಕಾರ್ಡ್ ఉందా? ಈಗ ಇವತ್ತು ಆಧಾರ್ ಕಾರ್ಡ್ ಎಲ್ಲ ಕೊಟ್ರೆ.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.